ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಉಪ್ಪಿಟ್ಟು ಉಳಿದಿರುತ್ತಲ್ವ, ತಿನ್ನೋಕ್ಕೆ ಬೇಜಾರಾಗುತ್ತೆ ಎರಡನೇ ಟೈಮು. ಆಗ ಉಳಿದಾಗ ಯಾ ಅದರಿಂದ ಯಾವ ಥರ ರೊಟ್ಟಿ, ಮಸಾಲೆ ರೊಟ್ಟಿ ಯಾವ ಥರ ಮಾಡೋದು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ಈಗ ಉಪ್ಪಿಟ್ಟು ಉಳಿದಿತ್ತು ಸ್ವಲ್ಪ, ನಾನು ಅದನ್ನ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಅದಕ್ಕೆ ಈಗೆಲ್ಲ ಕಾರದ ರೊಟ್ಟಿ ಮಾಡ್ತೀನಿ. ಅದರಲ್ಲಿ ಅದಕ್ಕೆಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವು, ನೀರುಳ್ಳಿ, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ಸಣ್ಣಕ್ಕೆ ಹೆಚ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಸಣ್ಣಕ್ಕಿರ್ಬೇಕು. ನೀರುಳ್ಳಿನೂ ಅಷ್ಟೇ ಸಣ್ಣಕ್ಕೆ ಉದ್ದಕ್ಕಿದ್ದರೆ ರೊಟ್ಟಿ ಚೆನ್ನಾಗಿ ತೆಳ್ಳಗೆ ಬರ್ತವೆ. ಈಗ ಈ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಒಂದೆರಡು ಕ್ಯಾರೆಟು, ಒಂದೆರಡು ನೀರುಳ್ಳಿ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲು ಅಕ್ಕಿಟ್ಟು ಇದು ಜಲ್ಡಿ ಹಿಡ್ಕೊಡ್ತೀನಿ. ಒಂದು ಬಟ್ಲು ಸ್ವಲ್ಪ ಆದರೆ ಸಾಕು, ಅದಕ್ಕೆ ಇಷ್ಟಾದರೆ ಸಾಕು. ರೊಟ್ಟಿ ಜಾಸ್ತಿ ಆಗಿಬಿಡ್ತಾವಲ್ಲ, ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿದರೆ ಭಾಳ ಆಗಿಬಿಡುತ್ತೆ. ಒಂದು ಒಂದು ಸ್ವಲ್ಪ ಒಂದು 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 ಲೋಟದಷ್ಟು ಹಿಟ್ಟು ತಗೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕ್ಯಾರೆಟು, ನೀರುಳ್ಳಿ. ನೀವು ಬೇಕಂದರೆ ಮೂಲಂಗಿನೂ ತುರಿದು ಹಾಕ್ಕೋಬೋದು, ಇಲ್ಲ ಕೋಸು ಇರುತ್ತಲ್ಲ, ಕೋಸು ತುರಿದು ಹಾಕ್ಕೋಬೋದು. ತುಂಬ ಚೆನ್ನಾಗಿರ್ತವೆ ರೊಟ್ಟಿ. ಎಲ್ಲ ಈಗ ಹಾಕ್ಕೊಳ್ತಾಯಿದ್ದೀನಿ ಇದಕ್ಕೆ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಯಾಕಂದರೆ ಉಪ್ಪಿಟ್ಟಿಗೆ ಉಪ್ಪು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಹಿಟ್ಟು ಎಷ್ಟು ತಗೊಂಡಿರ್ತೀವಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಉಪ್ಪಿಟ್ಟನ್ನೆಲ್ಲನ ಸ್ವಲ್ಪ ಹುಡಿ ಹುಡಿ ಇತ್ತಲ್ಲ, ಅದನ್ನೆಲ್ಲ ಪುಡಿ ಪುಡಿ ಮಾಡಿ ಇದು ಮಾಡ್ಕೋಬೇಕು. ಅದಕ್ಕೆ ತುಂಬಾ ಟೇಸ್ಟಿ ಇರ್ತಾವೆ ರೊಟ್ಟಿ. ಎರಡನೇ ಸಾರಿ ಉಪ್ಪಿಟ್ಟು ತಿನ್ನೋಕ್ಕೆ ಬೋರ್ ಅನ್ಸಿದ್ರೆ ಈ ಥರ ಮಾಡ್ಕೋಬೋದು. ಚೆಲ್ಲೋದು ತಪ್ಪುತ್ತಲ್ವ, ವೇಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಉಪ್ಪಿಟ್ಟು ಅಂದರೆ ಆಗೋದೇ ಇಲ್ಲ, ಹಾಗಾಗಿ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆರಿದ ಮೇಲೂ ತಿನ್ನೋಕ್ಕಾಗಲ್ಲ ಉಪ್ಪಿಟ್ಟು, ಬಿಸಿ ಉಪ್ಪಿಟ್ಟು ತಿಂದರೆ ಚೆನ್ನಾಗೆ. ಎಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಅದು ಮುದ್ದೆ ಮುದ್ದೆ ಥರ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಫೇಸ್ಬುಕ್ಕಲ್ಲಿ ನೋಡ್ತಿರೋರೆಲ್ಲ ಫಾಲೋ ಮಾಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗೆ. ಸ್ವಲ್ಪ ಜೀರಿಗೆ ಹಾಕ್ರಿ, ನಾನು ಜೀರಿಗೆ ಹಾಕಿಲ್ಲ. ನೀವು ಅರಿಶಿನ ಪುಡಿ ಬೇಕಾದರೂ ಹಾಕ್ಕೋಬೋದು, ನಾನು ಅರಿಶಿನ ಪುಡಿ ಏನು ಹಾಕಿಲ್ಲ. ಇದರಲ್ಲಿ ಬರೀ ಹಂಗೆ ಬರೀ ಹಿಟ್ಟು ಹಾಕ್ಬಿಟ್ಟೆ ರೊಟ್ಟಿ ಮಾಡ್ಕೋಬೋದು.
ಇದೇನು ನೀರುಳ್ಳಿ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಬರೀ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡ್ಕೋಬೋದು. ಈಗ ಚೆನ್ನಾಗಿ ನಾದ್ಕೊಳ್ಳೋಣ, ಇದನ್ನ ಕಲಸ್ಕೊಳ್ಳೋಣ. ಗೋಧಿದು ತುಂಬ ಜಿಗಿ ಇರುತ್ತಲ್ವ. ಈಗ ಚೆನ್ನಾಗಿ ನಾದಿ ಕಲಸಿದ್ದೀನಿ. ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕಿದ್ದೀನಿ, ಅದಕ್ಕೆ ನೀರುಳ್ಳಿನೇ ಜಾಸ್ತಿ ಕಾಣಿಸ್ತವೆ. ಈಗ ಇದಕ್ಕೆ ಚಟ್ನಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಟ್ನಿ ಬೇಕಲ್ವ ಅದಕ್ಕೆ. ಈಗ ಒಂದು ನಾಲ್ಕು ಬೆಳ್ಳುಳ್ಳಿ ಸುಲಿದು ಹಾಕ್ಕೊಡ್ತೀನಿ. ಈಗ ಒಂದು ಸ್ವಲ್ಪ ಕಡಲೆ ಬೀಜ ಹುರಿದಿದ್ದೆ, ಅವನ್ನು ಹಾಕ್ಕೊತೀನಿ. ಸ್ವಲ್ಪ ಕಡಲೆ ಹಾಕೋಣ, ಒಂದೆರಡು ಚಮಚದಷ್ಟು ಚಟ್ನಿಗೆ. ಇದು ಕೆಂಪು ಚಟ್ನಿಗೂ ಚೆನ್ನಾಗಿರುತ್ತೆ, ಮತ್ತು ದಾಲ್ ಥರ ದಾಲು ಮಾಡಿದರೆ ಭಾಳ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ದಾಲು ಚಟ್ನಿ ಇಲ್ಲ ಪಲ್ಯಗಳು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕೋಣ. ಇದನ್ನ ಈಗ ಮಿಕ್ಸಿ ಮಾಡ್ಕೊತೀನಿ. ಈಗ ಚಟ್ನಿ ರೆಡಿ ಆಯಿತು. ಒಂದು ಬಟ್ಲಿ ತಕ್ಕೊಳ್ತೀನಿ. ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಚಟ್ನಿ, ತೆಳ್ಳಗಿರೋದ್ಕಿಂತ. ಈಗ ಈ ಥರ ತೆಳ್ಳನ್ ಕವರ್ ತಗೋಬೇಕು, ಹಂಗಾದರೆ ರೊಟ್ಟಿ ಚೆನ್ನಾಗಿ ಮಾಡೋದಕ್ಕೆ ಬರ್ತವೆ. ದಪ್ಪ ಕವರ್ ತಗೋಬಾರ್ದು ಯಾವಾಗಲೂ. ಈ ಥರ ಹೋಳ್ಗೆಗೆ ಹೋಳಿಗೆ ಮಡಚಿ ಹಾಕೋದಕ್ಕೆ ಮಾ ತಗೊಂಡಿರ್ತಾರೆ, ಆ ಥರ ಕವರ್ನಲ್ಲಿ ಮಾಡಿದ ರೊಟ್ಟಿ ತೆಳ್ಳಗೆ ಬರ್ತವೆ. ಕೈಯಲ್ಲೇ ತೆಗೆದು ಹಾಕಬೇಕು, ಇದನ್ನು ಹಂಚಿನ ಮೇಲೆ ಹಾಕ್ಬಾರ್ದು. ಈಗ ತೆಳ್ಳಗೆ ರೊಟ್ಟಿ ಮಾಡೋಣ. ಈಗ ಸುಮ್ಮನೆ ವೇಸ್ಟ್ ಆಗೋದಕ್ಕಿಂತ ಮಕ್ಕಳಿಗೂ ಈ ಥರ ಮಾಡಿಕೊಟ್ರೆ ಚೆನ್ನಾಗೇ ಇರುತ್ತೆ, ಟೇಸ್ಟಿಯಾಗಿ. ಡಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಇದು. ಈ ಥರ ರೊಟ್ಟಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರಬೇಕಷ್ಟೆ. ಈಗ ಮಧ್ಯೆ ಒಂದು ಹೋಲ್ ಮಾಡ್ಬೇಕು, ಯಾಕಂದ್ರೆ ಚೆನ್ನಾಗಿ ಎಣ್ಣೆ ಹೀರ್ಕೊಳ್ಳುತ್ತೆ ಮಧ್ಯೆ ಆ ಥರ ಮಾಡಿದ ರೊಟ್ಟಿ, ಮತ್ತು ಚೆನ್ನಾಗೂ ಬೇಯುತ್ತೆ.
ಈಗ ಹಂಚು ಕಾಯೋದಕ್ಕಿಟ್ಟಿದ್ದೆ, ಹಂಚು ಕಾದಿದೆ. ಈಗ ಎಣ್ಣೆ ಹಾಕ್ತೀನಿ ಸ್ವಲ್ಪ. ನೀವು ಬೇಕಾದ್ರೆ ತುಪ್ಪ ಹಾಕ್ಕೊಳ್ರಿ, ನಾನಿಲ್ಲಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ಈಗ ಈ ಥರ ಕೈಯಲ್ಲೇ ತೆಗೆದು ಹಿಂಗೆ ಹಾಕ್ಬೇಕು ರೊಟ್ಟಿನ. ಕವರ್ ಸಮೇತ ಹಾಕಿದರೆ ಕವರ್ ಸುಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಕೈಯಲ್ಲಿ ಈ ಥರ ತೆಗೆದಾಕಿ ತೆಳ್ಳನ್ ಕವರ್ ಆದರೆ ಕೈಯಲ್ಲೇ ರೊಟ್ಟಿ ಬೇಗನೆ ಬಂದುಬಿಡುತ್ತೆ. ದಪ್ಪ ಕವರ್ ಆದರೆ ಬರೋದಿಲ್ಲ, ಅದಕ್ಕೋಸ್ಕರ ತೆಳ್ಳನ್ ಕವರ್ ತಗೊಂಡು ತೆಳ್ಳಗೆ ರೊಟ್ಟಿ ಮಾಡಿ ಹಂಚಿನ ಮೇಲೆ ಕೈಯಲ್ಲೇ ಹಾಕ್ಬೇಕು ಈ ಥರ. ಸ್ವಲ್ಪ ಈ ಥರ ಮುಚ್ಚಬೇಕು, ಮುಚ್ಚಿದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ಥರ ಹಬೆಯಲ್ಲಿ ಸ್ಟೀಮ್ ಥರ ಆಗುತ್ತೆ ಇದು ಮೇಗಳದೆಲ್ಲನ. ಈ ಥರ ಮುಚ್ಚಿದ್ರೆ ಸಾಫ್ಟಾಗೂ ಬರ್ತಾವೆ ರೊಟ್ಟಿ, ಇಲ್ಲಾಂದರೆ ಒರಟಾಗ್ತವೆ ಮುಚ್ಚಲಿಲ್ಲ ಅಂದರೆ. ಮೇಗಳದೆಲ್ಲ ಸ್ಟೀಮ್ ಆಗುತ್ತಲ್ಲ, ಹಂಗಾಗಿ. ಸ್ವಲ್ಪ ಬೆಂದ ಮೇಲೆ ತಿರುವಾಕ್ಬೇಕು, ಇಲ್ಲಾಂದರೆ ರವೆ ಅಲ್ವಾ, ಹಂಗಾಗಿ ರೊಟ್ಟಿ ಮುರಿದಂಗೆ ಆಗ್ತವೆ. ಸ್ವಲ್ಪ ಚೆನ್ನಾಗಿ ಬೇಯಬೇಕು ಕೆಂಪುಗೆ. ಸ್ವಲ್ಪ ಇನ್ನು ಮೇಲೆ ಇನ್ನೊಂದು ಚೂರು ಎಣ್ಣೆ ಹಾಕೋಣ. ಎಣ್ಣೆ ಏನು ಜಾಸ್ತಿ ಬೇಕಿಲ್ಲ, ಯಾಕಂದರೆ ಉಪ್ಪಿಟ್ಟಿಗೂ ಎಣ್ಣೆ ಹಾಕಿರ್ತೀವಲ್ಲ, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ಅದು ರೊಟ್ಟಿ ಬೇಯೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ಮಾಡ್ಕೊಳ್ತೀನಿ ನಾನಿಲ್ಲಿ. ಒಂದು ರೊಟ್ಟಿ ಅಲ್ಲಿ ಬೆಂದಾದಮೇಲೆ ಇನ್ನೊಂದು ರೊಟ್ಟಿ ಹಾಕ್ಬೇಕಲ್ವ. ಸ್ವಲ್ಪ ತೆಳ್ಳಗೆ ಮಾಡಬೇಕು. ಈ ಥರ ಹೊರ್ಗೆ ಹೊಡೆಯುತ್ತೆ, ಆಮೇಲೆ ಎಲ್ಲ ಸರಿ ಮಾಡ್ಕೋಬೋದು. ಯಾಕಂದ್ರೆ ನೀರುಳ್ಳಿ ಸ್ವಲ್ಪ ದಪ್ಪ ಇರ್ತಾವಲ್ವ, ಹೆಂಗೆ ಹಚ್ಚಿದ್ರು ನೀರುಳ್ಳಿ ಸ್ವಲ್ಪ ಉದ್ದ ಬಂದೇ ಬರ್ತವೆ, ಅದಕ್ಕೋಸ್ಕರ ಈ ಥರ ತೆಳ್ಳಗಿದ್ದರೆ ಸಾಕು. ಮಧ್ಯೆ ಒಂದು ಹೋಲ್ ಮಾಡೋಣ. ಈಗ ಅದು ರೊಟ್ಟಿ ತೆಗೆದೆ, ಅದು ಸ್ಕಿಪ್ ಆಗಿದೆ ವಿಡಿಯೋ. ಈಗ ಮತ್ತೊಂದು ರೊಟ್ಟಿ ಹಾಕ್ತಾಯಿದ್ದೀನಿ.
ಈಗ ನೋಡಿ, ಕೈಯಲ್ಲಿ ಈ ಥರ ತಕ್ಕೊಂಡೆ, ಈಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೂರು ಎಣ್ಣೆ ಹಾಕೋಣ. ಈಗ ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ಈ ಥರ ಸ್ವಲ್ಪ ಕೆಂಪಾದರೆ ಸಾಕು. ಹಿಟ್ಟು ಸ್ವಲ್ಪ ಗಟ್ಟಿ ಕಲಸ್ಕೋಬೇಕು, ಇಲ್ಲಾಂದರೆ ಅದು ನೆಂದುಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಮಾಡಬೇಕಾದ್ರೆ ಕಲಸಿಟ್ಕೋಬೇಕು, ಇಲ್ಲ ಮುಂಚೆನೇ ಕಲಸಿಟ್ರೆ ಮೆತ್ತಗಾಗುತ್ತೆ, ರೊಟ್ಟಿ ದಪ್ಪ ಬರ್ತವೆ, ತೆಳ್ಳು ಬರೋದಿಲ್ಲ. ಅದಕ್ಕೋಸ್ಕರ ಈಗ ಬೆಂದಿದೆ ನೋಡಿರಿ, ಈ ಥರ ಕೆಂಪಗಾಗಬೇಕು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿರಿ ರೊಟ್ಟಿ. ನಾನು ದಾಲು ಮಾಡಿದ್ದೆ ಇದಕ್ಕೆ, ಹೆಸರುಬೇಳೆ ದಾಲು ಮತ್ತು ಚಟ್ನಿ. ರೊಟ್ಟಿ ತುಂಬ ಚೆನ್ನಾಗಿದೆ ನೋಡಿರಿ. ರೊಟ್ಟಿ ನೋಡಿದರೆ ತಿನ್ನಬೇಕು ಅನಿಸುತ್ತೆ. Super combination. ನನ್ನ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends.